ಚಂದ್ರಶೇಖರ್ ಅವರೇ ನಮಸ್ಕಾರ. ನಿಮ್ಮ ಹೊಲದಲ್ಲಿ ಏನು ಇವತ್ತು ಪಪ್ಪಾಯ ಬೆಳೆದಿದ್ರೆ 3 ತಿಂಗಳ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ವಿ, ಅವಾಗ ಮಾಹಿತಿ ಕೊಟ್ಟಿದ್ರಿ. ಇವಾಗ ಪಪ್ಪಾಯ ಬಂದಿದೆ, ಆಲ್ರೆಡಿ ಕಟಾವ್ ಮಾಡ್ತಾ ಇದ್ದೀರಾ. ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ಅಣ್ಣ, ನಿಮ್ದು ಹೆಸರು, ಊರು, ಏನ್ ಕೆಲಸ ಮಾಡ್ತಿದ್ರೆ ಪರಿಚಯ ಮಾಡ್ಕೊಳ್ರಿ.
ನಮಸ್ತೆ, ನಮ್ಮ ಹೆಸರು ಚಂದ್ರಶೇಖರ್ ಅಂತಂದ್ಬಿಟ್ಟು.
ಓಕೆ.
ನಾವು ಮೂಲತಃವಾಗಿ ಒಂದು ಆಟೋ ಓಡಿಸ್ಕೊಂಡಿದ್ದರು.
ಹಾ
ಆಮೇಲೆ ಮೂಲತಃವಾಗಿ ನಮ್ಮ ತಂದೆರೆಲ್ಲ ಕೃಷಿ ಮಾಡೋರು, ನಮ್ಮ ಅಣ್ಣವ್ರ ತಂದೆರು.
ಹಾ ಹಾ ಹಾ.
ಈಗ ರೀಸೆಂಟಾಗಿ ಒಂದು 3 ವರ್ಷದಿಂದ ನಾವು ಜಮೀನು ತಂದು ಈಗ ಪಪ್ಪಾಯ ಹಾಕಿ ಈಗ 10 ತಿಂಗಳದ ಬೆಳೆ, 10 ತಿಂಗಳಾಗಿದೆ.
ಈಗ ಪ್ರೆಸೆಂಟ್ ಪಪ್ಪಾಯ ನಾಟಿ ಮಾಡಿ 10 ತಿಂಗಳು.
ಹೌದು.
ಹಾ, ಓಕೆ ಅಣ್ಣ, ಇದು ಪಪ್ಪಾಯ ಬಗ್ಗೆ ನಮಗೆ ಇದು A to Z ಸ್ವಲ್ಪ ಮಾಹಿತಿ ಕೊಡ್ರಿ ನೋಡೋ ವೀಕ್ಷಕರಿಗೆ. ಈಗ ಪಪ್ಪಾಯ ಅಣ್ಣ, ಈಗ ಪ್ರೆಸೆಂಟ್ ಹೊಲದಲ್ಲಿ ಎಷ್ಟು ಕಟಿಂಗ್ ಆಗಿದೆ?
ಈಗ ಆಲ್ರೆಡಿ 2 ಕಟಿಂಗ್ ಆಗಿದೆ.
2 ಕಟಿಂಗ್ ಆಗಿದೆಯಾ?
ಹೌದು.
ಓಕೆ, ಫಸ್ಟ್ನೇ ಕಟಿಂಗು ಎಷ್ಟು ಟನ್ ಬಂತು, ಏನ್ ರೇಟ್ ಇತ್ತಣ್ಣ?
ಫಸ್ಟ್ನೇ ಕಟಿಂಗ್ ಬಂದ್ಬಿಟ್ಟು ಒಂದು 7.5 ಟನ್ ಸಿಕ್ಕಿತ್ತು.
7.5 ಟನ್. ಏನ್ ರೇಟ್ ಇತ್ತು ಅವಾಗ?
ಹೌದು, ಒಂದು ಅವಾಗ 6.5 ಇತ್ತು.
ಎಷ್ಟು ತಿಂಗಳ ಕೆಳಗೆ?
ಈಗ 2 ತಿಂಗಳ ಕೆಳಗೆ.
ಓಕೆ, ಎರಡನೇ ಕಟಿಂಗ್ ಅಣ್ಣ?
ಎರಡನೇ ಕಟಿಂಗು ಒಂದು 16 ಟನ್ ಸಿಕ್ತು.
ಅವಾಗ ಏನ್ ರೇಟ್ ಇತ್ತಣ್ಣ?
ಅವಾಗ 8 ರೂಪಾಯಿ 60 ಪೈಸೆ ಹಾಕಿ ಕೊಟ್ಟಿದ್ದಾರೆ.
ಓಕೆ ಅಣ್ಣ, ಫಸ್ಟ್ನೇ ಕಟಿಂಗಿಗೂ ಎರಡನೇ ಕಟಿಂಗ್ ಎಷ್ಟು ದಿವಸ ಗ್ಯಾಪ್ ಕೊಟ್ಟಿದ್ರಿ?
ಬೇರೆ ಕೆಲವ್ರು ಹೇಳ್ತಾರೆ 20 ದಿವಸಕ್ಕೆ ಅಂತಂದು, ಇಲ್ಲ ನಮ್ದು ಹೆಚ್ಚು ಕಡಿಮೆ ಒಂದು 28ರಿಂದ ಒಂದು ತಿಂಗಳಾಯ್ತು ಎರಡನೇ ಕಟಿಂಗ್ ಬರೋದು.
ಎರಡನೇ ಕಟಿಂಗ್ ಬರ್ಲಿಕ್ಕೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಕಟಿಂಗ್ಸ್ ಅಲ್ಲಿ.
ಹೌದೌದು ಹೌದೌದೌದು.
ಓಕೆ ಅಣ್ಣ, 2 ಕಟಿಂಗ್ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇನ್ ಎಷ್ಟು ದಿವಸಕ್ಕೆ ಬರುತ್ತೆ ಕಟಿಂಗ್? ಯಾವಾಗ ಮಾಡ್ತಾ ಇದ್ರೆ ಎಷ್ಟು ಬರ್ಬೋದು ಅಂದಾಜು?
ನೆಕ್ಸ್ಟ್ ಇನ್ನೊಂದು 3 ದಿವಸದಲ್ಲಿ ಕಟಿಂಗ್ ಬರುತ್ತೆ ಇದೀಗ.
ಇನ್ 3 ದಿವಸ ಕಟಿಂಗ್ ಬರ್ತಾ ಇದು?
ಹೌದೌದೌದು, ಇನ್ನು 3 ದಿವಸದಲ್ಲಿ ಬರುತ್ತೆ.
ಓಕೆ, ಎಷ್ಟು ಬರ್ಬೋದು ಅಂತ ನಿಮ್ಮ ಅಂದಾಜು, ನಿಮ್ಮ ಅನುಭವದಾಗ ಇವಾಗ?
ನಮ್ಮ ನಿರೀಕ್ಷೆ ಒಂದು 10 ಟನ್ ಆಗ್ಬೇಕು ಅಂತ. ಈಗ ಕಡಿಮೆ ಆಗಿದೆ, ವೆದರ್ ಸಪೋರ್ಟ್ ಮಾಡಿಲ್ಲ, ಹಂಗಾಗಿ ಕಾಯಿ ಅಂತ ಸೈಜ್ ಕೆಲವು ಗಿಡದಲ್ಲಿ ಬಂದಿಲ್ಲ,
ಮೋಡ ಕವಿದ ವಾತಾವರಣ ಇರೋದಕ್ಕೆ ಸ್ವಲ್ಪ ಸೈಜ್ ಬಂದಿಲ್ಲ.
ಸೈಜ್ ಬಂದಿಲ್ಲ.
ಹಾ ಹಾ ಹಾ
ಹಂಗಾಗಿ ಒಂದು 10 ಟನ್ ಬರುತ್ತೆ.
10 ಟನ್ ಬರ್ಬೋದು. ಈಗ ಪ್ರೆಸೆಂಟ್ ಅಣ್ಣ, ಇವತ್ತು ನಿಮ್ಗೆ ಮಾತಾಡಿದ್ದು ಏನಿದೆ ಮಾರ್ಕೆಟ್ ರೇಟು?
ಹೌದು. ಇವತ್ತು ಕೆಲವರು ಒಂದಿಬ್ರು ಮೂವರು ಬಂದು ಕೇಳಿದ್ದಾರೆ.
ಹಾ ಹಾ
ಕೆಲವ್ರು 10 ರೂಪಾಯಿ ಅಂದ್ರೆ, ಕೆಲವ್ರು 11 ರೂಪಾಯಿ ಅಂದರೆ, ಹಾಗೆ ಒಂದು ಆಲ್ಮೋಸ್ಟ್ 11 ರೂಪಾಯಿ ಇದೆ.
ಹಾ ಹಾ 11 ರೂಪಾಯಿ ಇದೆ.
ಹೌದು.
ಓಕೆ ಅಣ್ಣ, ಇದು ಕಟ್ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರು ಯಾವ ಗಾಡಿಗೆ ಬರ್ತಾರೆ, ನಿಮ್ಗೆ ತೂಕ ಹೆಂಗ್ ಮಾಡ್ಕೊಡ್ತಾರೆ, ದುಡ್ಡು ಹೆಂಗೆ ಅವಾಗಲೇ ಕ್ಯಾಶ್ ಕೊಡ್ತಾರ, ತೂಕದ್ದು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ತೂಕದ್ದು ನಮ್ಮನ್ನ ಅಲ್ಲೇ ವೇ ಹತ್ರ, ವೇ ಬ್ರಿಡ್ಜ್ ಹತ್ರ ಕರೀತಾರೆ.
ಹಾ ಹಾ ಖಾಲಿ ಗಾಡಿಗೆ.
ಖಾಲಿ ಗಾಡಿಗೆ. ಖಾಲಿ ಗಾಡಿಗೆ.
ಓಕೆ.
ಖಾಲಿ ಗಾಡಿ ವೇ ಬ್ರಿಡ್ಜ್ ಆದ್ಮೇಲೆ ಇಲ್ಲೆಲ್ಲ ಬಂದು ಪಪ್ಪಾಯ ಕಟಿಂಗ್ ಇಂದೆಲ್ಲ ಆದ್ಮೇಲೆ ಮತ್ತೆ ರಿಟರ್ನ್ ಅದೇ ವೇ ಬ್ರಿಡ್ಜ್ ಹತ್ರ ಹೋಗ್ತೀವಿ.
ಹಾ ಓಕೆ.
ವೇ ಬ್ರಿಡ್ಜ್ ಹತ್ರ ಹೋದಾಗ ನಮ್ದು ಎಷ್ಟು ಟನ್ ಬಂದಿದೆ, ಖಾಲಿ ಗಾಡಿದ ಎಷ್ಟು ಟನ್ ಇತ್ತು, ಅದನ್ನ ಲೆಸ್ ಮಾಡಿ ವಿತ್ ಇನ್ ಅವಾಗಲೇ ಒಂದು ಒನ್ ಅವರ್ ಒಳಗಡೆ ಬೇಡ, ಒಂದು ಅರ್ಧ ಗಂಟೆ ಒಳಗಡೆ ಫೋನ್ ಪೇ ಹಾಕ್ಬಿಡ್ತಾರೆ.
ಓಕೆ. ಓಕೆ, ಖಾಲಿ ಗಾಡಿ ಚೆಕ್ ಮಾಡ್ಕೊಂಡ್ ಬರ್ತಾರೆ. ಗಾಡಿ ಲೋಡ್ ಆದ್ಮೇಲೆ ಟೋಟಲ್ ಗಾಡಿ ಲೆಕ್ಕ ಹಾಕಿ ಖಾಲಿ ಗಾಡಿ ಮೈನಸ್ ಮಾಡಿ ಆ ತರ ದುಡ್ಡು ಕೊಟ್ಟು ಹೋಗ್ಬಿಡ್ತಾರೆ.
ಹೌದೌದು, ನಮ್ದು ಎಷ್ಟಿರುತ್ತೋ ಅದ್ರದ್ದು ಅಮೌಂಟ್.
ಅದು ಅಮೌಂಟ್ ಕೊಡ್ತಾರಲ್ವಾ?
ಹೌದೌದು.
ಹಾ, ಓಕೆ ಅಣ್ಣ, ನಿಮಗೆ ಗೊತ್ತಿರುತ್ತೆ ಈ ಪಪ್ಪಾಯ ಏನೇ ಇದನ್ನ ನಾವು ಏನೇ ಗಿಡಗಳನ್ನ ಹಾಕ್ಲಿ, ಏನೇ ಸಸಿಗಳಾಗ್ಲಿ, ಬೀಜ ಆಯ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅಥವಾ ತರ ಸಸಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವ್ ಹೇಳಿದ್ರೆ ಸಿದ್ದವಂದುರ್ಗದಿಂದ ಚಂದ್ರಣ್ಣರ ಇದ್ರಲ್ಲಿ ತಂದಿದ್ರಿ ಅಂತ ಹೇಳಿ.
ಹೌದು ಹೌದೌದು.
ನಿಮಗೆ ಗೊತ್ತಿದೆ, ಇದೇ ಸುತ್ತಮುತ್ತಲಿಗೆ ಬಹಳ ಜನ ಗಂಡು ಗಿಡ ಬಂದಿದಾವೆ, ರೋಗ ಬಿದ್ದಿದಾವೆ ಅಂತ ಹೋಗಿದ್ದಾರೆ.
ಹಾಂ ಹಾಂ.
ಸಸಿ ಆಯ್ಕೆ ಎಷ್ಟು ಇಂಪಾರ್ಟೆಂಟ್, ಚಂದ್ರಣ್ಣರ್ ನಿಮ್ಗೆ ಎಷ್ಟು ನಂಬಿಕೆ, ಎಷ್ಟು ಕ್ವಾಲಿಟಿ ಗಿಡ ಕೊಟ್ರು? ಲಾಸ್ಟ್ ವಿಡಿಯೋದಲ್ಲಿ ಮಂಜಣ್ಣವ್ರ ಮಾಹಿತಿ ಕೊಟ್ಟಿದ್ರೆ, ಸ್ವಲ್ಪ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಹೌದು. ಇಲ್ಲ, ನಾನು ಮಂಜಣ್ಣರಿಗೆ ಅವ್ರಿಗೆ ಗೊತ್ತು, ನನಗೆ ಮಾತ್ರ ಇವರು ಚಂದ್ರಣ್ಣರು ಸಿದ್ದವಂದುರ್ಗದವರು ಹೊಸ ಪರಿಚಯನೇಯ.
ಹೊಸ ಪರಿಚಯ.
ಹೌದು, ಹಂಗಾಗಿ ನಮಗೆ ಒಂದು 1600 ಗಿಡ ಕೊಟ್ಟಿದ್ರು.
ಓಕೆ.
ಅದರಲ್ಲಿ ಆಲ್ಮೋಸ್ಟ್ ಒಂದು 6 ಗಿಡ ಗಂಡು ಗಿಡ ಬಂದಿರ್ಬೋದು ನೋಡಿ ಸರ್ ನಮ್ ಗಿಡ.
ಹಾ, ಓಕೆ ಓಕೆ.
ಹೌದು
ಇದು ಓಕೆ. ಇದು ಸ್ನೇಹಿತರೆ, ಇದು 15 ನಂಬರ್ ತಳಿ ಅಲ್ವಾ?
ಹೌದು ಹೌದು, 15 ನಂಬರ್
ಇದು 15 ನಂಬರ್ ಸ್ನೇಹಿತರೆ, ರೆಡ್ ಲೇಡಿ ಬರುತ್ತೆ, 15 ನಂಬರ್ ಬರುತ್ತೆ. ಇವ್ರು ಹಾಕಿರೋದು 15 ನಂಬರ್. 15 ನಂಬರ್ ಅಲ್ಲಿ ಕೆಲವರು ಹೇಳ್ತಿರೋದು ಸ್ವಲ್ಪ ಗಂಡು ಗಿಡ ಜಾಸ್ತಿ ಬರ್ತವೆ ಅಂತ. ಬಟ್ ಇವರು ಚಂದ್ರಣ್ಣರ ನರ್ಸರಿಯಿಂದ ತಂದಿದ್ದಾರೆ. ಇವ್ರ ಹೇಳೋ ಪ್ರಕಾರ ಇಡೀ 1000 ಚಿಲ್ಲರೆ ಗಿಡಕ್ಕೆ 5 ಗಿಡ ಬಂದಿದಾವೆ ಅಂತ ಅಷ್ಟೇ ಹೇಳ್ತಾ ಇರೋದು.
ಭೂಮಿ ಇದು ಎರೆನೆಲ ಇದು.
ಎರೆನೆಲ್ಲ Black soil.
ಹೌದು.
Okay ಅಣ್ಣ, ಇಷ್ಟು ಈಗ ಚೆನ್ನಾಗಿ ಬಂದಿದೆ, ಇಳುವರಿ ಬಂದಿದೆ.
ಇಲ್ಲ, ಹಾ. ಹಾ ಹಾ.
ಇಳುವರಿ ಬಂದಿರೋದಕ್ಕೆ ಏನ್ ಕಾರಣ ಇರ್ಬೋದು? ನೀವ್ ಏನೆಲ್ಲ ಮಾಡಿದ್ರಿ? ನಿಮಗೆ ಬೇರೆ ಯಾರು ಗೈಡ್ ಮಾಡಿದಾಗ್ಲಿ, ಮಾರ್ಗದರ್ಶನ ಮಾಡಿಲ್ಲಿ ನೋಡ್ಕೊಂಡಾಗ ನಿಮ್ಗೆ ಯಾವ ತರ ಬಂದಿರ್ಬೋದು ಅಂತ ಅನ್ಸುತ್ತೆ ಎಷ್ಟು ಚೆನ್ನಾಗಿ ಇಳುವರಿ?
ಇಲ್ಲ, ನಮ್ಮ ಮಂಜಣ್ಣ ಅಂತ ನಮ್ಮ ಸ್ನೇಹಿತರು ಅವರು ಗೈಡೆನ್ಸ್ ಮೇಲೆ ನಾವು ಈಗ ಚೆನ್ನಾಗ್ ಬಂದಿದೆ ಅಂತ ಒಂದು ಅನಿಸಿಕೆ ಇದೆ.
ಅನ್ಸಿಕೆ ಅವ್ರ ಗೈಡೆನ್ಸ್ ಅಲ್ಲಿ.
ಹೌದೌದೌದು.
ಅವ್ರ ಏನ್ ಮಾರ್ಗದರ್ಶನ ಮಾಡಿದ್ರೆ ಅದನ್ನ ಮಾಡ್ಕೊಂತ ಹೋದ್ರಿ ನೀವು.
ಹೌದು ಹೌದೌದು ಹೌದೌದು.
ಹಾ, ಓಕೆ ಅಣ್ಣ, ಇಲ್ಲಿ ಅಡಿಕೆ ಗಿಡ ಹಾಕಿದ್ರ, ಅಡಿಕೆ ಗಿಡ ದಾಯ ಎಷ್ಟೆಷ್ಟು ತಗೊಂಡಿದ್ರ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ?
ಒಂದು ಎಲ್ಲ ಆಲ್ಮೋಸ್ಟ್ ಎಲ್ಲ 7.5 7.5ನೇ.
ನಾಲ್ಕು ದಿಕ್ಕಿಗೆ 7.5 ತಗೊಂಡಿದ್ರ.
7.5 7.5, ಹೌದು.
ಓಕೆ. ಆ ಅಡಿಕೆ ಗಿಡದ ಎಷ್ಟು ದೂರದಿಂದ ನೀವು ಪಪ್ಪಾಯ ಹಾಕಿದ್ರಿ?
1 ಫೀಟ್ 1.5 ಫೀಟ್ ಒಳಗಡೆ ಹಾಕಿದೀವಿ ನಾವು.
ಓಕೆ, ಅಡಿಕೆ ಗಿಡದಿಂದ ಪಕ್ಕಕ್ಕೆ 1-1.5 ಫೀಟ್ ಹಾಕಿದ್ರಿ.
ಹೌದೌದು.
ಹಾ, ಓಕೆ. ಇದು ನಿಮ್ಗೆ ಒಳ್ಳೆ ಇದೇ ಚೆನ್ನಾಗಿ ಅನ್ಸುತ್ತಾ ಈಗ ಸದ್ಯಕ್ಕೆ?
ಹೌದು ಸರ್, ಇದೇ ಚೆನ್ನಾಗ್ ಅನ್ಸಿದೆ ನಮಗೆ.
ಹಾ, ಓಕೆ. ಅಡಿಕೆ ಕೊಟ್ಟು ಎಲ್ಲೋ ತಂದಿದ್ರಣ್ಣ?
ಅಡಿಕೆ ಗೋಟು ಇಲ್ಲೇ ಲೋಕಲ್ ನಮ್ಮ ಸಿಂಗಾಪುರದಿಂದ ತಂದಿದ್ವಿ ನಾವು.
ಸಿಂಗಾಪುರದಿಂದ ತಂದಿದ್ರು, ಸಸಿನೇ ತಂದು ಹಾಕಿದ್ದು.
ಗೋಟೆಲ್ಲ ಸಸಿನೇ ತಂದು ಹಾಕಿದ್ ನಾವು. ಹೌದು.
ಹಾ ಹಾ, ಓಕೆ.
ಅಣ್ಣ, ಈ 15 ನಂಬರ್ ಹಣ್ಣು ನೀವು ತಿಂದಿರ್ತೀರಲ್ಲ, 15 ನಂಬರ್ ಹಣ್ಣು ಏನ್ ಚೆನ್ನಾಗಿರುತ್ತೆ? ಸ್ವೀಟು ಯಾವ ತರ ಇರುತ್ತೆ? ಆಮೇಲೆ ಅದ್ರದ್ದು ಒಳಗಡೆ ತಿರುಳಾಗಿರ್ಬೋದು.
ಇಲ್ಲ, ಬಹಳ ಚೆನ್ನಾಗಿದೆ ಸೊ ತಿನ್ಲಿಕ್ಕೆ ಒಳ್ಳೆ ಬಹಳ ಸ್ವೀಟ್ ಚೆನ್ನಾಗಿದೆ.
ಸ್ವೀಟ್ ಚೆನ್ನಾಗಿದೆಯಾ?
ಹೌದೌದೌದು.
ಓಕೆ ಅಣ್ಣ, ಈಗ ನಿಮ್ ಪಕ್ಕದಾಗ ಗಿಡ ಇದೆಯಲ್ಲ, ಇದ್ರಲ್ಲಿ ಯಾವ್ಯಾವ್ದು ಎಷ್ಟೆಷ್ಟು ಬರುತ್ತೆ ಅಂತ ಒಂದ್ ಸ್ವಲ್ಪ ಸಣ್ಣ ಮಾಹಿತಿ ಕೊಡ್ರಿ.
ಹಾ ಹಾ. ಇದು ಆಲ್ಮೋಸ್ಟ್ ಇದು ಹೀಗೆ ಕಿತ್ರೂ ಇದು 2 ಕೆಜಿ ಇದೆ.
2 ಕೆಜಿ.
ಹೌದು, ಇದು 2 ಕೆಜಿ ಇದೆ.
ಓಕೆ
ಇದಲ್ಲೇ ಬಂದ್ಬಿಟ್ಟು ಅಲ್ಲೇ ಇದು 1.5.
ಓಕೆ ಅಣ್ಣ, ಈ ಕಟಿಂಗ್ ಮಾಡ್ತಾರಲ್ಲ, ಇದರಲ್ಲಿ ಎಷ್ಟು ಕಾಯಿ ಕಟ್ ಮಾಡ್ತಾರೆ, ನೆಕ್ಸ್ಟ್ ಏನ್ ಬಲಿಯಕ್ಕೆ ಎಷ್ಟು ದಿವಸ ಬಿಡ್ತಾರೆ, ಸ್ವಲ್ಪ ಮಾಹಿತಿ ಹೇಳ್ರಿ.
ಹಾ ಹಾ. ಈ ಗಿಡದಲ್ಲಿ ಆಲ್ಮೋಸ್ಟ್ ಇದು ಈ ಕಡೆ ಟೋಟಲ್ ಇದ್ರಲ್ಲಿ ಒಂದು 6 ಇಂದ 7 ಕಾಯಿ ಅಂತ ಕಿತ್ತೆ ಕೀಳ್ತಾರೆ.
ಇದ್ರಲ್ಲಿ 6ರಿಂದ 7 ಕೀಳ್ತಾರೆ. ನೆಕ್ಸ್ಟ್ 15-20 ದಿವಸ ಗ್ಯಾಪ್ ಕೊಟ್ರೆ ಇವೆಲ್ಲ ಬರುತ್ತೆ.
ಹೌದೌದೌದು. ಇಲ್ಲ, ಇನ್ನು 25 ದಿವಸಕ್ಕೆ ಮತ್ತೆ ಇದೆಲ್ಲ ಬಂದ್ಬಿಡುತ್ತೆ.
ಹಾ ಹಾ ಓಕೆ ಅಣ್ಣ, ಈಗ ನೀವು ಅಡಿಕೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದಾಗ ಬೇರೆ ಬೇರೆ ಅದು ಅಂತರ್ ಬೆಳೆಗೆ ಇಂತಿಂತದ ಅಂತ ಬೇರೆ ಬೇರೆ ಬೆಳೆಗಳನ್ನ ಹೇಳಿರ್ತಾರೆ.
ಹೌದೌದೌದೌದು. ಹೌದು.
ನಿಮಗೆ ಪಪ್ಪಾಯ ಹಾಕ್ಬೇಕು ಅಂತ ಯಾಕೆ ಅನ್ನಿಸ್ತು? ಮಂಜಣ್ಣವ್ರು ಯಾವ ತರ ಐಡಿಯಾ ಕೊಟ್ರು ಅಥವಾ ನೀವು ಯಾವ ತರ ತೋಟಗಳನ್ನ ನೋಡಿ ಬಂದಿದ್ರಿ?
ಇಲ್ಲ, ನಾನು ಒಂದ್ 2-3 ಕಡೆ ನೋಡ್ಕೊಂಡ್ ಬಂದಿದ್ದೆ ನಾನು.
ಓಕೆ.
ಪಪ್ಪಾಯಿ ಚೆನ್ನಾಗ್ ಬಂದಿತ್ತು. ಹಂಗಾಗಿ ಅದಕ್ಕಿಂತ ಮುಂಚೆ ನಾನು ಇದರಲ್ಲಿ ಬೀಟ್ರೂಟ್ ಏನೋ ಮಾಡೋಣ ಅಂತ ಮಾಡಿದೆ, ಸರಿ ಬರ್ಲಿಲ್ಲ ಅದು.
ಹಾ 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 ಹಾ
ಹಂಗಾಗಿ ನೆಕ್ಸ್ಟ್ ಪಪ್ಪಾಯಿಗೆ.
ಪಪ್ಪಾಯಕ್ಕೆ ಹೋದ್ರಿ ನೀವು.
ಹೌದು ಹೌದೌದು.
ಹಾ ಓಕೆ ಅಣ್ಣ, ಪಪ್ಪಾಯದಲ್ಲೇ ನಿಮಗೆ ಅನ್ನಿಸ್ದಂಗೆ 5,000 10,000 ಹೆಚ್ಚು ಕಮ್ಮಿ ಆಗುತ್ತೆ ನಾವು ಮಾಡೋ ತಾಕತ್ತಿನ ಮೇಲೆ, ಮಾಡೋ ಕೆಲಸದ ಮೇಲೆ.
ಹ್ಮ್ ಹ್ಮ್. ಹೌದು ಹೌದು.
ಇಷ್ಟು ಎಷ್ಟು ಗಿಡಗಳು ಇದಾವೆ, ಎಷ್ಟು ಗಿಡ ಕುಂತಿದಾವೆ, ಎಷ್ಟು ಖರ್ಚಾಯ್ತು, ನಿಮಗೆ ಸ್ವಲ್ಪ ಇದು ಸಮಾಧಾನ ಆಯ್ತಾ ಇಳುವರಿ ಬಂದಿರೋದು ಅಥವಾ ಆದಾಯ ಬರ್ತಿರೋದು, ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಒಂದ್ 2 ಎಕರೆ ಗಿಡ ಕುಂತಿರೋದು.
ಓಕೆ.
1600 ಗಿಡ.
1600 ಗಿಡ. ಓಕೆ.
ಹೌದು.
ಹಾಂ ಹಾಂ.
ಒಂದು ಗಿಡಕ್ಕೆ 100 ರೂಪಾಯಿ ಖರ್ಚು ಬಂದೇ ಬರುತ್ತೆ.
100 ರೂಪಾಯಿ ಖರ್ಚು ಎಂಡಿಂಗ್ವರೆಗೂ.
ಖರ್ಚು ಎಂಡಿಂಗ್ ವರೆಗೂ, ಅಪ್ ಟು ಎಂಡಿಂಗ್ ವರೆಗೂ ಬರುತ್ತೆ.
ಓಕೆ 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 ಹಾಂ ಹಾಂ
ನಾವು ಆಲ್ಮೋಸ್ಟ್ ಇದರಿಂದ ಈಗ ತಗೊಂಡಿದ್ದೀವಿ. ನಾವು ಹಾಕಿದ್ದ ನಾವೇನು 1.5 ಲಕ್ಷ ಖರ್ಚು ಮಾಡಿದ್ವಿ, 1.5 ಲಕ್ಷ ತಗೊಂಡಿದ್ದೀವಿ ಇದ್ರ 2 ಕಟ್ಟಿಂಗಿಗೆ.
ಹಾಂ ಎರಡು ಕಟಿಂಗ್ಗೆ. ಓಕೆ, ನೀವು ಏನು ಖರ್ಚು ಮಾಡಿದ್ರೆ ಪಪ್ಪಾಯಿಗೆ ಆಲ್ರೆಡಿ ಬಂಡವಾಳ ಬಂದಿದೆ, ನೆಕ್ಸ್ಟ್ ನಿಮ್ಗೆ ಏನು ಬರುತ್ತೋ ಅದು ಲಾಭ ಅಂತ ಅನ್ಸ್ಕೊಳ್ಳುತ್ತೆ.
ಹೌದು, ಬಂಡವಾಳ ಬಂದಿದೆ, ಲಾಭ. ಹೌದೌದೌದು.
ಹಾಂ ಓಕೆ ಅಣ್ಣ, ಆಯ್ತು. ಈಗ ಈ ಪಪ್ಪಾಯದಲ್ಲಿ ಇಲ್ಲಿಂದ 10 ತಿಂಗಳ ಬೆಳೆಯಲ್ಲಿ ಸೆಂಟರ್ನಾಗ ಯಾವ್ದಾರು ರೋಗ ಬಂದಿತ್ತ? ಯಾಕೆ ಹಿಂಗೆ ಸ್ವಲ್ಪ ಏನೋ ಎಡವಟ್ಟಾಗ್ತೈತೆ ಅಥವಾ ಕೆಡ್ತೈತೆ ಅನ್ನೋ ಥರ ಏನಾದ್ರು ರೋಗ ಬಂದಿತ್ತಾ ಏನಿಲ್ವಾ?
ಇಲ್ಲ ಇಲ್ಲ, ನಮಗೆ ಆ ಥರ ಏನಿಲ್ಲ. ನಮ್ಮ ಮಂಜಣ್ಣರ ಇದ್ರ ಮೇಲೆ ಅಡ್ವಾನ್ಸ್ ಅದಕ್ಕೆ ಏನ್ ಡೋಸ್ ಬೇಕೋ ಅದನ್ನ ಸ್ಪ್ರೇ ಕೊಟ್ಟಿದೀವಿ ಸರ್.
ಹಾ, ಸ್ಪ್ರೇ ಕೊಟ್ಟಿದ್ದೀರಾ, ಅಂತ ರೋಗ ಯಾವುದು ಬಂದಿಲ್ಲ?
ಸ್ಪ್ರೇ. ಹೌದೌದು. ಇಲ್ಲ, ಬಂದಿಲ್ಲ.
ಹಾ ಓಕೆ. ನಿಮಗೆ ಗೊತ್ತಿರಂಗಣ ಇದು ನಿಮ್ಮ ಹೊಲ ತಾಕತ್ತಾಗಿತ್ತ ಅಥವಾ ಏನಾದ್ರು ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಹೊಲ ತಾಕತ್ತಿಂದಲೇ ಬಂದಿರೋದು?
ಕತ್ತಿದೆ. ಹೌದೌದೌದೌದು.
ಹಾ ಓಕೆ. ಈ ಸೆಂಟರ್ನಾಗಣ ಈಗ ಏನು ಹುಲ್ ಕಾಣ್ತಾ ಇದೆ, ಇವಾಗ ಮಳೆಗಾಲ ಹುಲ್ಲಾಗಿದೆ.
ಹ್ಮ್. ಹಾ ಹಾ.
ಅವಾಗ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಕಳೆ ನಿಯಂತ್ರಣ ಆಗ್ಲಿ ಹುಲ್ಲು ಯಾವ ತರ ಮೇಂಟೈನ್ ಮಾಡಿದ್ರಿ, ಬೇಸಾಯ ಯಾವ ತರ ಮಾಡಿದ್ರಿ?
ಸ್ಟಾರ್ಟಿಂಗ್ ಎಲ್ಲ ಟ್ಯಾಕ್ಟ್ರಿ ಕುಂಟೆಲ್ ಓಡಿಸಿದ್ವಿ.
ಓಕೆ
ಆಮೇಲೆ ಲೇಬರ್ ಹಚ್ಚಿ ಕಳೆ ಕೈ ಕ್ಲೀನ್ ಮಾಡಿಸಿದ್ವಿ.
ಓಕೆ,
ಈಗ ಮಳೆಯಿಂದ ಮತ್ತೆ ಸ್ವಲ್ಪ ಆಗಿದೆ, ಮತ್ತೆ ರೆಡಿ ಮಾಡ್ಕೋಬೇಕು.
ಮತ್ತೆ ರೆಡಿ ಮಾಡಬೇಕು.
ಹೌದೌದು.
ಹಾ ಓಕೆ. ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಿ ಅವ್ರ ಜಮೀನಲ್ಲಿ ಪಪ್ಪಾಯ ಗಿಡದ ತೋಟದಲ್ಲೇ ವಿಡಿಯೋ ಮಾಡಿದ್ವಿ. ಮಳೆ ಬರ್ತಾ ಇದೆ, ಹಾಗಾಗಿ ಈ ಕಡೆ ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದೀವಿ.
ಅಣ್ಣಾರೇ, ಈಗ ಮಳೆ ಬರ್ತಿದೆಯಲ್ಲ, ಈಗ ಇನ್ನೊಂದು ತಿಂಗಳು ಮೋಡ ಮುಚ್ಕೊಂಡಿರುತ್ತೆ, ಇದರಿಂದ ಏನಾದ್ರು ಎಫೆಕ್ಟ್ ಅನ್ಸುತ್ತಾ? ಪಪ್ಪಾಯಕ್ಕೆ ಸ್ವಲ್ಪ ಬಿಸಿಲು ಬೇಕು ಅಂತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹೌದು ಸರ್, ಬಿಸಿಲು ಬೇಕು ಇದಕ್ಕೆ.
ಹಾ.
ಎರೆ ಜಮೀನೆಲ್ಲ, ಹಂಗಾಗಿ ಇದು ಸ್ವಲ್ಪ ಜಜ್ಜ್ ಗ್ರಾವೆಲ್ ಟೈಪ್ ಇದ್ರೇನು ಕಳ್ಕೊಂಡ್ ಹೋಗೋದು.
ಓಕೆ.
ಈಗ ಎರೆನೆಲ ಅಲ್ಲ, ಹಂಗಾಗಿ ಬಿಸಿಲು ಬೇಕು ಸರ್.
ಓಕೆ, ಇದಕ್ಕೇನಾದ್ರು ಪ್ಲಾನ್ ಮಾಡ್ಬೇಕು ಅಂತ ಇದೀರಾ ಈಗ ಒಂದ್ ತಿಂಗಳು ಕಳೀಲಿಕ್ಕೆ?
ಈಗ ಒಂದ್ ತಿಂಗ್ಳು ಕಳೀಲಿಕ್ಕೆ ನಮ್ಮ ಸ್ನೇಹಿತರು ಮಂಜಣ್ಣವ್ರ ಸಜೆಷನ್ ಕೇಳ್ಬೇಕು, ಇದಕ್ಕೆ ಏನ್ ಬೇಕಾಗ್ಬೋದು ಅಂತಂದು.
ಹಾ, ಓಕೆ, ಮಂಜಣ್ಣವ್ರು ಏನ್ ಹೇಳ್ತಾರ ಪ್ಲಾನ್ ಮಾಡ್ತೀರಾ?
ಹೌದೌದೌದು.
ಓಕೆ ಅಣ್ಣ, ಇಷ್ಟು ದಿವಸ ನೀವು ಪಪ್ಪಾಯ ಫಸ್ಟ್ನೇ ಎರಡು ಕಟಿಂಗ್ ಬಂದಿದ್ಕು ಈ ಕಟಿಂಗ್ ಬಂದಿದ್ದಕ್ಕೆ ಏನಾದ್ರು ವ್ಯತ್ಯಾಸ ಅನಿಸೈತಾ? ಇಳುವರಿ ಆಗಿರ್ಬೋದು, ಕಲರ್ ಆಗಿರ್ಬೋದು.
ಹೌದು, ಇದು ಈಗ ವಾತಾವರಣ ಬಹಳ ಸಪೋರ್ಟ್ ಮಾಡ್ತಿಲ್ಲ, ಹಂಗಾಗಿ ಕೋಲ್ಡ್ ಇದೆಯಲ್ಲ, ಕಾಯಿ ಸೈಜ್ ಬರ್ತಾ ಇಲ್ಲ.
ಹಾ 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 ಸೈಜ್ ಬರ್ತಾ ಇಲ್ಲ.
ಹೌದು.
ಈ ಭಾಗದಲ್ಲಿ ನಾರ್ಮಲ್ ಆಗಿ ಅಡಿಕೆ ಒಳಗೆ ಮೆಕ್ಕೆಜೋಳ ಹಾಕ್ತಾರೆ, ಪಪ್ಪಾಯ ಸ್ವಲ್ಪ ಕಮ್ಮಿ ಬೆಳಿತಾರೆ, ಬಾಳೆನ ಹಾಕ್ತಾರೆ.
ಹ್ಮ್ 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 ಹ್ಮ್.
ನಿಮಗೆ ಈ ಪಪ್ಪಾಯ ಹಾಕಿದ್ದು ಎಷ್ಟು ಸಮಾಧಾನ ಅನ್ಸಿದೆ?
ಪಪ್ಪಾಯ ಹಾಕಿದ್ಮೇಲೆ ಅಡಿಕೆ ಗಿಡ ಚೆನ್ನಾಗ್ ಬಂದಿದೆ. ಲಾಸ್ಟ್ ಇದು ಈ ಮೂರನೇ ವರ್ಷದ ಕೆಳಗಡೆ ತುಂಬಾ ಮಳೆ ಬಂದು ಒಂದು 600 ಏನೋ ಅಡಿಕೆ ಗಿಡ ಹೋಗ್ತಾ ಇದ್ವು ನಮ್ಮವು.
ಹ್ಮ್. ಓಕೆ.
ಈಗ ಮತ್ತೆ ಆಮೇಲೆ ಈಗ 2 ವರ್ಷದಿಂದ ಹಂಗೆ ಬಿಸಿಲು ಹೊಡಿತಾ, ಹಂಗಾಗಿ ಗಿಡ ಏನ್ ನಮ್ಮ ಅಡಿಕೆ ಗಿಡ ಸ್ವಲ್ಪ ಬಹಳ ವೀಕ್ ಆಗಿದ್ವು.
ಹ್ಮ್ ಹ್ಮ್ ಹ್ಮ್.
ಪಪ್ಪಾಯ ಹಾಕಿದ್ಮೇಲೆ ಪಪ್ಪಾಯಿ ಕೂಡ ಔಷಧಿ ಮತ್ತೆ ಗೊಬ್ಬರ ಅಡಿಕೆ ಗಿಡನು ತಗೊಂಡು ಸ್ವಲ್ಪ ಚೆನ್ನಾಗಾಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಚಂದ್ರಣ್ಣವ್ರು, ಇಷ್ಟೊತ್ತು ಈ ಪಪ್ಪಾಯ ಬೆಳೆ ಸ್ಟಾರ್ಟಿಂಗ್ ಇಂದ ನಿಮ್ದು ಆಲ್ರೆಡಿ ಒಂದು ವಿಡಿಯೋ ಹಾಕಿದೀವಿ. ಇವತ್ತೇನ್ ಫಸಲು ಕಾಣ್ತಾ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣಾರೇ, ಒಳ್ಳೇದಾಗ್ಲಿ.
ನಿಮ್ಗೂ ನಮಸ್ಕಾರ.